Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸದನದಲ್ಲಿ ಮುಂದುವರೆದ ಗೃಹಲಕ್ಷ್ಮಿ ಗದ್ದಲ. ಕಲಾಪ ಪುನರಾರಂಭವಾಗ್ತಿದ್ದಂತೆ ಚರ್ಚೆಗೆ ಬಿಜೆಪಿ ಪಟ್ಟು. ಲಕ್ಷ್ಮೀ ಹೆಬ್ಬಾಳ್ಕರ್ ಉತ್ತರಿಸುವಂತೆ ಆಗ್ರಹ. ಮನ್ರೇಗಾ ಹೆಸರು ಬದಲಾವಣೆಗೆ ಸಿಡಿದೆದ್ದ ಕಾಂಗ್ರೆಸ್. ದೇಶಾದ್ಯಂತ ಇಂದು ಬೃಹತ್ ಹೋರಾಟ. ಬೆಳಗಾವಿಯಲ್ಲಿ ಸಿಎಂ ಡಿಸಿಎಂರಿಂದ ಪ್ರೊಟೆಸ್ಟ್. ಡಿ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ವಿಚಾರಣೆ ಆರಂಭ. ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಸುಬ್ಬ ಸುಬ್ಬಿ ಹಾಜರು. ಆನ್ಲೈನ್ನಲ್ಲಿ ಸಂಗಾತಿ ಹುಡುಕ್ತಿದ್ರೆ ಜೋಕೆ, ಸುಂದರ ಫೋಟೋ ಹಾಕಿ ಹಾಕ್ತಾರೆ ಮಕ್ಮಲ್ ಟೋಪಿ. ಒಂದೇ ಹುಡುಗಿ ಹೆಸರಲ್ಲಿ ಕೋಟಿ ವಂಚನೆ.